ನಾನು ಬರ್ತಾ ಇದ್ದೇನೆ. ವಿಧಾನ ಪರಿಷತ್ತಿನ ಅಧಿವೇಶನದ ಮುಗಿಸಿ ನೇರವಾಗಿ ನಾನು ಇಲ್ಲಿಗೆ ಬರ್ತಾ ಇದ್ದೇನೆ. ವಿಧಾನ ಪರಿಷತ್ತಿನ ಅಧಿವೇಶನದ ಕೊನೆಯ ದಿನ ನಡೆದಿರುವಂಥ ಘಟನೆಯನ್ನು ರಾಜ್ಯದಾದ್ಯಂತ ಎಲ್ಲರೂ ಕೂಡ ಗಮನಿಸಿದರೆ, ಮಾಧ್ಯಮಗಳು ಅದನ್ನು ಚೆನ್ನಾಗಿ ಕವರ್ ಮಾಡಿದೆ. ಆದರೆ ಕೊನೆ ದಿನ ನಮ್ಮ ಸತ್ಸಂಪ್ರದಾಯಕ್ಕೆ ಚ್ಯುತಿ ಬರುವಂತಹ ರೀತಿಯ ಘಟನೆಗಳು ನಡೀತು. ಸದನ ಯಾವತ್ತೂ ಕೂಡ ಅದರದ್ದೇ ಆದಂಥ ಒಂದು ಘನತೆಯನ್ನು ಕಾಯ್ಕೊಂಡಿದೆ. ಅದರಂತೆಯೇ ಎಲ್ಲರೂ ಕೂಡ ನಾವು ನಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಆ ಜವಾಬ್ದಾರಿಗನುಗುಣವಾಗೇ ನಾವೆಲ್ಲರೂ ಕೂಡ ನಡ್ಕೊಳ್ಳುವಂಥದ್ದು ಅಲ್ಲಿನ ಸತ್ಸಂಪ್ರದಾಯ. ಅಲ್ಲಿ ನಡೆದಂಥ ಒಂದು ಘಟನೆ ಅದು ಎಲ್ಲದಕ್ಕೂ ಪೂರ್ತಿ ಹೊಣೆ ನಮ್ಮ ವಿಧಾನ ಪರಿಷತ್ತಿನ ಸಭಾಪತಿಗಳು. ವಿಧಾನ ಪರಿಷತ್ತಿನ ಸಭಾಪತಿಗಳು ತಮ್ಮ ರೂಲಿಂಗನ್ನು ಕೊಟ್ಟ ನಂತರ ನಮ್ಮ ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಯಿತು. ಮುಕ್ತಾಯ ಆದ ನಂತರ ಆಡಳಿತ ಪಕ್ಷದ ಸದಸ್ಯರು ಪ್ರತಿಕ್ರಿಯಿಸಿದಂಥ ರೀತಿ, ಅವರು ಆಡಿದಂಥ ಮಾತುಗಳು ಮತ್ತು ಅದಕ್ಕೆ ಪೂರಕವಾಗಿ ನಿಂತಂತೆ ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಸಚಿವರು ಮತ್ತು ಮೇಲ್ಮನೆ ಸದಸ್ಯರು ನಡ್ಕೊಂಡಂಥ ರೀತಿ ಆಡಿದಂಥ ಮಾತುಗಳು ಖಂಡಿತ ಅಕ್ಷಮ್ಯ ಅಪರಾಧ. ಹಾಗೇನೇ ಆ ಒಂದು ಮನೆಗೆ ಗೌರವ ತರುವಂಥ ಸಂಗತಿ ಅಲ್ಲ. ತದನಂತರ ನಾವು ಅಲ್ಲಿ ಪ್ರಚೋದನಕಾರಿಯಾದಂಥ ವಾತಾವರಣವನ್ನು ಸೃಷ್ಟಿಸಿ CT ರವಿಯವರ ವಿರುದ್ಧ 3 ಬಾರಿ ಹಲ್ಲೆಗೆ ಪ್ರಯತ್ನ ಮಾಡಿದ್ದು, ಹಾಗೇನೇ ನಮ್ಮ ಮಾನ್ಯ ಸಭಾಪತಿಗಳು ರೂಲಿಂಗ್ ಕೊಟ್ಟ ನಂತರನೂ ನಡ್ಕೊಂಡಂಥ ರೀತಿಯನ್ನು ವಿರೋಧಿಸಿ ಅದರ ನಮ್ಮ ವಿಕಾಸಸೌಧದ ಮೆಟ್ಟಿಲುಗಳ ಮೇಲೆ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ. ಪ್ರತಿಭಟನೆ ಮಾಡಿದಾಗ ಪೂರ್ಣ ಪರಮಾಧಿಕಾರ ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಗಳಿಗೆ ಆಗಿರುತ್ತೆ. ಯಾಕೆಂದರೆ ಅದು ಅದೇ ಚೌಕಟ್ಟಿನಲ್ಲಿ ನಡೀತಾ ಇರುವಂಥದ್ದು. ಇನ್ನೂ ಪೂರ್ಣಗೊಂಡಿದೆ, ಇಲ್ಲಿಂದ ಎಲ್ಲರೂ ತೆರಳುತ್ತಾ ಇದ್ದೀವಿ, ಹೊರಟಿದ್ದೀವಿ, ತದನಂತರ ಬೇರೆ ಪ್ರಶ್ನೆ. ಆ ಸಂದರ್ಭದಲ್ಲಿ ಒಳಗೆ ನಡೆದಂಥ ಘಟನೆಯನ್ನು ಇಟ್ಕೊಂಡು ಪೊಲೀಸರ ವರ್ತನೆ ನಮ್ಮನ್ನೆಲ್ಲ ಕೂಡ ಜೈಲಿಗೆ ತರಬಿದ್ದು, CT Ravi ಅವ್ರನ್ನ ಒಬ್ಬ ಅಪರಾಧಿಯಂತೆ ಎತ್ತಿ ಒಳಗಡೆ ಹಾಕ್ಕೊಂಡು ಹೋಗಿದ್ದು, ಇದು ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ಪೊಲೀಸ್ ವ್ಯವಸ್ಥೆಯನ್ನು ನೇರವಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅನ್ನೋವಂಥದ್ದು ಅರಿವಾಗತ್ತೆ. ಅವ್ರನ್ನ ಖಾನಾಪುರ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ನಾವು ಎಲ್ಲರೂ ಅಲ್ಲಿಗೆ ಹೋಗ್ತೀವಿ. ಖಾನಾಪುರ ಸ್ಟೇಷನ್ನಲ್ಲಿ ಅವರು ತಾವೊಂದು ದೂರನ್ನು ಕೊಡ್ತೀವಿ ಅಂಥೇಳಿ ದೂರನ್ನು ಕೊಡ್ತಾರೆ. ಆ ದೂರು ರಿಜಿಸ್ಟರ್ ಆಗೋದಿಲ್ಲ. ಅಲ್ಲೊಂದು FIR ಆಗಬೇಕಾಗಿತ್ತು. ಆ FIRಗೆ ಅವರು ನಾವು ನಿರಾಕರಿಸ್ತಾರೆ, ಮಾಡೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಚುನಾಯಿತ ಪ್ರತಿನಿಧಿಗಳ ಒಂದು ಕೋರ್ಟ್ ಏನಿದೆ ಬೆಂಗಳೂರಿನಲ್ಲಿ, ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂಥೇಳಿ ಪೊಲೀಸ್ ವಾಹನದಲ್ಲಿ ಕರ್ಕೊಂಡು ಹೊರಡ್ತಾರೆ. ನಾನೂ ಸಹ ಹಿಂದಿನ ವಾಹನದಲ್ಲಿ ಹೊರಡ್ತೇನೆ. CT Ravi ಅವರ ಜೊತೆಯಲ್ಲಿ ಒಬ್ರು ಇರಬೇಕು ಅಂತ ಅಂದಾಗ ನಾನು ಅವ್ರ ಜೊತೆಯಲ್ಲಿ ಹೊರಡ್ತೀನಿ. ನಮ್ಮ ಹಿಂದಿನ ವಾಹನ ಬರದೇ ಇದ್ದಂಗೆ ತಡೆ ಹಾಕ್ತಾರೆ. ಆದರೆ ನಾವು ಅದನ್ನು ಹಿಮ್ಮೆಟ್ಟಿ CT Ravi ಅವ್ರನ್ನ ವಾಹನ ಏನು ತೊಗೊಂಡು ಹೋಗ್ತಾ ಇದೆಯೋ ಅದನ್ನು ಸಂಪರ್ಕಿಸಿ ಅದರೊಳಗಡೆ ಕೂತ್ಕೊಳ್ಳೋವಂಥದ್ದಕ್ಕೆ ಯಶಸ್ವಿ ಆಗ್ತೀನಿ. CT Ravi ಅವ್ರಿಗೆ ಖಾನಾಪುರದ ಪೊಲೀಸ್ ಸ್ಟೇಷನ್ನಿಂದ ಹೊರಗಡೆ ತರುವಾಗ ದೊಡ್ಡ ಗಾಯ ಆಗಿರುತ್ತೆ, ಹಣೆಯ ಮೇಲೆ ರಕ್ತ ಸುರಿತಾ ಇರುತ್ತೆ. ಗಾಯ ಆದಾಗ ಪೊಲೀಸ್ ಮ್ಯಾನ್ಯುಯಲ್ ಏನು ಹೇಳುತ್ತೆ? Treatment first, statement next. ಅದನ್ನು ಯಾಕೆ ಮಾಡಲಿಲ್ಲ? ಮಧ್ಯರಾತ್ರಿ 3:30 ಗಂಟೆಯ ಹೊತ್ತಿಗೆ ಅವರಿಗೆ ಫಸ್ಟ್ ಏಯ್ಡ್ ಕೊಡ್ತಾರೆ. ಅದು ಯಾರು? ಒಬ್ಬರು ಡಾಕ್ಟ್ರಲ್ಲ, ಯಾರು ಪ್ಯಾರಾಮೆಡಿಕೋಸ್ ಇರ್ತಾರೋ ಅವ್ರನ್ನ ಕರೆದು ಅವರಿಂದ ಫಸ್ಟ್ ಏಯ್ಡಿನ ಪೂರ್ತಿ ಮೆಟೀರಿಯಲ್ಲು ಅಲ್ಲಿಲ್ಲ. ಬರೀ ಆ ಜಾಗವನ್ನು ಸ್ವಚ್ಛಗೊಳಿಸಿ, ಮುಖದ ಮೇಲೆ ಹರಿದಿದ್ದಂಥ ರಕ್ತವನ್ನು ಸ್ವಚ್ಛಗೊಳಿಸಿ ಒಂದು ಬ್ಯಾಂಡೇಜನ್ನು ಕಟ್ತಾರೆ. ಇದಿಷ್ಟೇ ಫಸ್ಟ್ ಏಯ್ಡ್ ಅವ್ರಿಗೆ ಸಿಕ್ಕಿದ್ದು. ಮೆಡಿಕಲ್ ಟ್ರೀಟ್ಮೆಂಟ್ ಸಿಗಬೇಕಾಗಿತ್ತು ತತ್ಕ್ಷಣ. ಮೆಡಿಕಲ್ ಟ್ರೀಟ್ಮೆಂಟು ಅಂದರೆ ಒಬ್ಬ ಜವಾಬ್ದಾರಿಯುತವಾದಂತಹ ಮೆಡಿಕಲ್ ಆಫೀಸರ್ ಅವ್ರನ್ನ ಚೆಕಪ್ ಮಾಡಿ ಅವರ ದೈಹಿಕ ಸ್ಥಿತಿ ಹೇಗಿದೆ, ಮಾನಸಿಕವಾದಂಥ ಸ್ಥಿತಿ ಹೇಗಿದೆ ಅನ್ನೋದನ್ನು ಸರ್ಟಿಫೈ ಮಾಡಬೇಕಿತ್ತು. ತದನಂತರವೇ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗಬೇಕಾಗಿತ್ತು. ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೊರಟವರು ಖಾನಾಪುರದಿಂದ ಕಿತ್ತೂರು ಮಾರ್ಗವಾಗಿ ಬೆಂಗಳೂರಿನ ಹಾದಿಯನ್ನು ಹಿಡಿತಾರೆ. ತದನಂತರ ಧಾರವಾಡದ ಹೈಕೋರ್ಟಿನ ಕಟ್ಟಡವೂ ನಮಗೆ ಕಾಣಿಸ್ತಾ ಇರುತ್ತೆ. ಅಲ್ಲಿಂದ ಎಡಗಡೆಗೆ ತಿರುಗಿಸ್ತಾರೆ. ಮತ್ತೆ ಬೆಳಗಾವಿ ಜಿಲ್ಲೆಯೊಳಕ್ಕೆ ಬರುತ್ತೆ, ಸೌದತ್ತಿ ಕಡೆ ಬರ್ತಾರೆ. ಹಾಗೆಯೇ ಅಲ್ಲಿರುವಂತಹ ಉಳಿದಂತಹ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಮ್ಮನ್ನು ಸುತ್ತಾಡಿಸ್ತಾರೆ. ರಾಯಗಢಕ್ಕೆ ಕರ್ಕೊಂಡು ಎಲ್ಲ ಕಡೆನೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಯಾಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ತೀವಿ, ಕೇಳ್ತೀವಿ. ನಾವು ಅಪರಾಧಿಗಳ, ನಾವು ಟೆರರಿಸ್ಟ್ಗಳ, ನಮ್ಮ ಹತ್ರ ಬಾಂಬ್ ಇತ್ತ, ನಮ್ಮ ಹತ್ರ ಗನ್ ಇದೆಯಾ, ನಾವೇನಾದರೂ ಈ ರಾಜ್ಯದ ವಿರುದ್ಧ ಷಡ್ಯಂತ್ರ ರಚಿಸಿದೀವ? ನಮ್ಮ ಪ್ರಶ್ನೆಗಳಿಗೆ ಅವ್ರ ಹತ್ರ ಉತ್ತರ ಇಲ್ಲ. ಮೇಲಿನ ಆದೇಶ ಆಗಿದೆ. ಮತ್ತು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಂಥವ್ರಿಗೆ ಎಲ್ಲಿಗೆ ಕರ್ಕೊಂಡು ಹೋಗಬೇಕು, ಯಾಕೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ನಿಚ್ಚಳವಾದಂಥ ಗೊತ್ತು ಗುರಿ ಇಲ್ಲ. ಅವರಿಗೆ ಫೋನ್ ಬರ್ತಾ ಇತ್ತು ನಿರಂತರವಾಗಿ. ಆ ಫೋನನ್ನು ಆಧರಿಸಿ ಅವರು ನೇರವಾಗಿ ಹೋಗು, ಇಂಥ ಕಡೆ ನಿಲ್ಲು, ಮತ್ತೆ ಬಲಗಡೆಗೆ ತಗೋ. ನಮ್ಮನ್ನು ಕರ್ಕೊಂಡು ಹೋಗಿದ್ದಂಥ ಜಾಗ ದಟ್ಟವಾಗಿದ್ದಂಥ ಕಬ್ಬಿನ ಗದ್ದೆಗಳ ಮಧ್ಯಕ್ಕೆ ಕರ್ಕೊಂಡೋಗಿ ಗಾಡಿ ನಿಲ್ತು. ತದನಂತರ ಕ್ವಾರೆ, ಅದು ಎಂಡದು, ಅಂಥ ಒಂದು ಕ್ವಾರೆಗೆ ಕರ್ಕೊಂಡೋಗಿ ನಮ್ಮ ಗಾಡಿಯನ್ನು ನಿಲ್ಲಿಸಿದ್ರು. ತದನಂತರ ದಟ್ಟ ಕಾನನ, ಅದರ ಮಧ್ಯದಲ್ಲಿ ನಮ್ಮ ಗಾಡಿಯನ್ನು ನಿಲ್ಲಿಸಿದ್ರು. ಯಾಕೆ? ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು ಇದಕ್ಕೆ. ಒಬ್ಬ ಚುನಾಯಿತ ಪ್ರತಿನಿಧಿಯನ್ನು, ಅವ್ರ ಜೊತೆಯಲ್ಲಿ ನಾನೂ ಒಬ್ಬ ಚುನಾಯಿತ ಪ್ರತಿನಿಧಿ ಇದ್ದೀನಿ, ಅವರು ಮಾಜಿ ಮಂತ್ರಿಗಳೂ ಕೂಡ, ಹಾಗೆಯೇ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸಿದವರು, ಈಗಾಗಲೇ ಅವರು 4 ಬಾರಿ ಗೆದ್ದು ಬಂದಂಥ ಶಾಸಕರು. ಅಂಥವರನ್ನು ನಡೆಸ್ಕೊಳ್ತಾ ಇರುವಂಥ ರೀತಿ ಇದು. ರಾಜ್ಯ ಸರ್ಕಾರ ಯಾಕೆ ಈ ರೀತಿ ಮಾಡಿದ್ರಿ ಅನ್ನುವಂಥದ್ದಕ್ಕೆ ಉತ್ತರ ಕೊಡಬೇಕು. ರಾಜಕೀಯವಾಗಿ ಅವ್ರನ್ನ ಮುಗಿಸೋವಂಥ ಸಂಚ, ದೈಹಿಕವಾಗಿ ಅವ್ರನ್ನ ಎಲಿಮಿನೇಟ್ ಮಾಡಬೇಕು ಅನ್ನುವಂಥ ಪ್ಲ್ಯಾನ. ಆ ಸಮಯದಲ್ಲಿ ನಾವು ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ್ವಿ. ನಿಮಗೆ ಆ ರೀತಿ ಸೂಚನೆ ಇದ್ದರೆ ನಾವಿಬ್ಬರು ನಿಮ್ಮ ಎನ್ಕೌಂಟರ್ಗೆ ತಯಾರಾಗಿದ್ದೀವಿ, ನಮ್ಮನ್ನು ನೀವು ರಸ್ತೆ ಮಧ್ಯದಲ್ಲೇ ಎನ್ಕೌಂಟರ್ ಮಾಡಬಹುದು. ನಿಮಗೆ ಸೂಚನೆ ಇದ್ದು ಎಲ್ಲೋ ದಟ್ಟವಾದಂತಹ ಕಬ್ಬಿನ ಗದ್ದೆಯ ಮಧ್ಯದಲ್ಲಿ, ಕಾನನದ ಮಧ್ಯದಲ್ಲಿ ಅಥವಾ ಒಂದು ಕ್ವಾರೆಯ ನಿರ್ಜನ ಸ್ಥಳದಲ್ಲಿ ಮಾಡೋದಕ್ಕಿಂತ ಇಲ್ಲೇ ಮಾಡಿ ಅಂಥೇಳಿ ನಮ್ಮ ಹತ್ರ ಇರುವಂಥ ಮೊಬೈಲ್ ಯತ್ನ ಮಾಡ್ತಾಯಿದ್ರು. ಯಾಕೆ ಮೊಬೈಲ್ನ ಕಸ್ಕೊಳ್ಳುವಂಥದ್ದು ಯಾಕೆ? ಸೇಫೆಸ್ಟ್ ಪ್ಲೇಸ್ ಅಂತಂದರೆ ಒಂದು ಪೊಲೀಸ್ ಸ್ಟೇಷನಲ್ಲಿ ಇಡ್ಬೋದಾಗಿತ್ತಲ್ಲ. ಪೊಲೀಸ್ ಪ್ರೊಟೆಕ್ಷನ್ನಲ್ಲಿ ಒಂದು ಸ್ಟೇಷನ್ನಲ್ಲಿ ಇಡುವಂಥ ವ್ಯವಸ್ಥೆ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಇಲ್ವೇನು? ಹಾಗಾದರೆ ಪೊಲೀಸಿನ ಮೇಲಧಿಕಾರಿಗಳಿಗೆ ಸೂಚನೆ ಏನು ಕೊಟ್ಟಿದ್ರಿ? ಧಮಕಿ ಹಾಕಿದ್ದು ವಿಧಾನಸೌಧದ ಒಳಗೆ ಹೇಗಿತ್ತು ಅಂತಂದರೆ, CT Ravi ನಿನ್ನ ಹೆಣ ನಿನ್ಗೂರ್ಗೋಗುತ್ತೆ. ಇದು ಒಂದು ಸಭ್ಯ ಸಮಾಜ ವಿಧಾನ ಪರಿಷತ್ತಿನ ಒಳಗಡೆ ಮಾಡುವಂಥ ಘೋಷಣೆಗಳೇನು? ನಿನ್ನನ್ನು ನೋಡ್ಕೋತೀವಿ, ಮುಗಿಸ್ಬಿಡ್ತೀವಿ ನಿನ್ನ. ಏನು ಮಾಡಕ್ಕೆ ಹೊರಟಿದ್ದೀರಿ ರಾಜ್ಯವನ್ನು? ಯಾವ ರೀತಿ ರಾಜ್ಯವನ್ನು ತಗೊಂಡು ಹೊರಟಿದ್ದೀರಿ? ಜನತೆ ನಿಮ್ಮನ್ನು ನೆಚ್ಚಿ ಇಷ್ಟು ದೊಡ್ಡ ಮೆಜಾರಿಟಿ ಕೊಟ್ಟಿರುವಂಥದ್ದು ಈ ರೀತಿ ಒಬ್ಬ ಚುನಾಯಿತ ಪ್ರತಿನಿಧಿಯನ್ನು ಮುಗಿಸ್ತೀವಿ ಅಂಥೇಳಿ ಧಮಕಿ ಹಾಕಕ್ಕ?
ತದನಂತರ ಇಡೀ ರಾತ್ರಿ ಸುಮಾರು 600 ಕಿಲೋಮೀಟ್ರಿಗೂ ಹೆಚ್ಚು ಸುತ್ತಾಡಿಸಿ 5:30 ಹೊತ್ತಿನಲ್ಲಿ ದೊಡ್ಡ ಪೊಲೀಸ್ ಫೋರ್ಸನ್ನು ಬಳಸಿ ಬೆಳಗಾವಿ SP ಅವರು ನನ್ನನ್ನು ಅವರಿಂದ ಬೇರ್ಪಡಿಸ್ತಾರೆ. ನನ್ನನ್ನು ಇನ್ನೊಂದು ಜೀಪ್ನಲ್ಲಿ ತುಂಬಿಕೊಂಡು ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ. ನಾನು ಎಷ್ಟೇ ಪ್ರತಿಭಟನೆ ಒಡ್ಡಿದ್ರೂ ಕೂಡ ಅಲ್ಲಿರೋದಕ್ಕೆ 10-12 ಜನ ಪೊಲೀಸ್ನವರು ಬಲವಂತವಾಗಿ ಎತ್ತಾಕೋತಾರೆ. ನಂತರ CT Ravi ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಅವ್ರು ಎಲ್ಲಿಗೆ ಕರ್ಕೊಂಡೋದ್ರು, ಯಾಕೆ ಕರ್ಕೊಂಡೋದ್ರು ಅನ್ನೋದನ್ನು ಕೋರ್ಟಿಗೆ ಅವ್ರನ್ನ ಹಾಜರಿ ಪಡಿಸೋ ತನಕ ನಮಗೆ ಗೊತ್ತಿಲ್ಲ. ಅವರ ಹೆಂಡತಿಗಾಗಲಿ, ಮನೆಯವ್ರಿಗಾಗಲಿ, ಮಕ್ಕಳಿಗಾಗಲಿ ಪೊಲೀಸ್ನವರು ಈ ರೀತಿ ನಿಮ್ಮ ಮನೆಯವ್ರನ್ನ, ನಿಮ್ಮ ತಂದೆಯವ್ರನ್ನ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ವಿಷಯ ತಿಳಿಸ್ಲಿಲ್ಲ. ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋಂಥ ಸಂಗತಿಯನ್ನು ಎಲ್ರಿಗೂ ತಿಳಿಸಿ. ಏಕೆ ಮಾಧ್ಯಮ ಮಿತ್ರರು, ನಾನು ಅಭಿನಂದಿಸ್ತೀನಿ ಮಾಧ್ಯಮ ಮಿತ್ರರಿಗೆ. ಅವರು ಸಣ್ಣ ಪತ್ರಿಕೆಗಳಿರ್ಬೋದು, ದೊಡ್ಡವರು ಇರಬಹುದು, ತಮ್ಮ ಪ್ರಾಣದ ಹಂಗನ್ನು ತೊರೆದು ಇಡೀ ರಾತ್ರಿ ನಮ್ಮ ಜೊತೆಯಲ್ಲಿ ಓಡಾಡಿದ್ದಾರೆ. ನಮ್ಮ ವಾಹನವನ್ನು ಮುಂದಕ್ಕೆ ಬಿಟ್ಟ ನಂತರ ಮತ್ತೊಂದು ಪೊಲೀಸ್ ವಾಹನವನ್ನು ಮಧ್ಯಕ್ಕೆ ತಂದು ಮಾಧ್ಯಮ ಮಿತ್ರರು ಮುಂದಕ್ಕೆ ಹೋಗದೇ ಇರುವಂಥ ರೀತಿಯಲ್ಲಿ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾಯಿದ್ರು. ಯಾಕೆ? ಮಾಧ್ಯಮ ಮಿತ್ರರಿಗೆ ಒಂದು ಸಂದೇಶವನ್ನು ಕೊಡುವಂಥ, ಸಮಾಚಾರವನ್ನು ಬಿತ್ತರಿಸುವಂತಹ ಆದ್ಯ ಕರ್ತವ್ಯ ಇರುತ್ತೆ. CT ರವಿಯವ್ರನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಿನ್ನೆ ಎಲ್ಲ ಮಾಧ್ಯಮಗಳು ಬಿತ್ತರಿಸಲಿಲ್ವೇ? ಅದೇ ರೀತಿ ಮೊನ್ನೆ ರಾತ್ರಿ CT ರವಿಯವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅಂದಾಗ ಎಲ್ಲಿಗೆ, ಹೇಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ತೋರಿಸುವಂಥದ್ದು, ಹೇಳುವಂಥದ್ದು ಮಾಧ್ಯಮದವರ ಜವಾಬ್ದಾರಿ. ಅವರು ಅದನ್ನು ಮಾಡ್ತಾಯಿದ್ರು. ತಡೆ ಒಡ್ಡಿದ್ದೇಕೆ? ಮಾಧ್ಯಮ ಮಿತ್ರರ ವಾಹನಗಳಿಗೆ ಲಾಠಿಯಿಂದ ಬಡ್ದಿದ್ದಾರೆ ಏಕೆ? ಮಾಧ್ಯಮ ಮಿತ್ರರ ವಾಹನಗಳು ಮುಂದೆ ಸಾಗದಂತೆ ದೊಡ್ಡ ದೊಡ್ಡ ಕಬ್ಬಿನ ತುಂಬಿಕೊಂಡು ಹೊರಟಿದ್ದಂಥ ಟ್ರ್ಯಾಕ್ಟರ್ಗಳನ್ನು ಅಡ್ಡ ನಿಲ್ಲಿಸಿದ್ದಾರೆ ಏಕೆ? 3-4 ಕಡೆಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಮ ಓಡಾಟ ನಡೆಸಿದಾಗ ಅಲ್ಲಿನ SPಗಳನ್ನು, ಅಲ್ಲಿನ ಪೊಲೀಸ್ ವ್ಯವಸ್ಥೆಯನ್ನು ಬಳಸಿ ದೊಡ್ಡ ಪ್ರಮಾಣದ ಅಡ್ಡಗಡ್ಡುವಂಥದ್ದು, ಅದಕ್ಕೆ ಅವರ ನಮ್ಮ ಮಾಧ್ಯಮ ಮಿತ್ರರ ವಾಹನಗಳಿಗೆ ಗುದ್ದುವಂಥ ಕೆಲಸಗಳನ್ನು ಯಾಕೆ ಮಾಡಿದ್ರಿ? ಅಂದರೆ ಮಾಧ್ಯಮ ಮಿತ್ರರನ್ನು ಮುಗಿಸ್ಬಿಡಬೇಕು ಅನ್ನುವಂಥ ಷಡ್ಯಂತ್ರ ಇತ್ತ? ಎಮರ್ಜೆನ್ಸಿನಲ್ಲಿದ್ದೀವಾ? 1975ರ ಎಮರ್ಜೆನ್ಸಿಯನ್ನು ಪುನರಾವರ್ತನೆ ಮಾಡಬೇಕು ಅಂತ ಇವತ್ತಿನ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ DKಶಿ ಉಪಮುಖ್ಯಮಂತ್ರಿಯ ನೇತೃತ್ವದಲ್ಲಿ ಮಾಡಕ್ಕೆ ಹೊರಟಿದ್ಯಾ?
ಇದೆಲ್ಲದಕ್ಕೂ ರಾಜ್ಯ ಸರ್ಕಾರ ಉತ್ತರವನ್ನು ಕೊಡಬೇಕು. ಉತ್ತರವನ್ನು ನಾವು ಕೇಳ್ತೀವಿ. CT ರವಿಯವ್ರನ್ನ ಈ ರೀತಿ ಕಾನೂನನ್ನು ಉಲ್ಲಂಘಿಸಿ ನಡ್ಕೊಂಡು ಅವ್ರನ್ನ ಬಂಧಿಸಿದಂಥ ರೀತಿಯನ್ನು ರಾಜ್ಯದಾದ್ಯಂತ ನಮ್ಮ ಕಾರ್ಯಕರ್ತರು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟಿಸಿದ್ದಾರೆ. ಪ್ರತಿಭಟನೆ ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಮತ್ತು ನಮ್ಮ ಹಕ್ಕು ಕೂಡ. ನಮ್ಮಲ್ಲಿ ಆ ಉತ್ಸಾಹ ನಿರಂತರವಾಗಿ ಚಿಲುಮೆಯಂತೆ ಹರಿತಾ ಇದೆ. ನಾವು ಹೋರಾಟವನ್ನು ಎಲ್ಲ ಹಂತಗಳಲ್ಲಿ ತಗೊಳ್ಳೋಕ್ಕೆ ತಯಾರಿದ್ದೀವಿ. ನಿನ್ನೆ ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ. ಬೆಳಗಾವಿಯ ಕೋರ್ಟು ಇದು ನನ್ನ ಸುಬರ್ದಿಗೆ ಬರಲ್ಲ, ಜುರಿಸ್ಡಿಕ್ಷನ್ಗೆ ಒಳಪಡಲ್ಲ ಅಂಥೇಳಿ ಬೆಂಗಳೂರಿಗೆ ಕಳಿಸ್ಕೊಟ್ಟಾಗ ಹೈಕೋರ್ಟ್ನಲ್ಲಿ ನಾವು ಅಪ್ಲಿಕೇಶನ್ನ ಮೂವ್ ಮಾಡಿದ ನಂತರ ಅಲ್ಲಿಯ ಏಕಸದಸ್ಯ ಪೀಠ ಏನು ಹೇಳಿದೆ ಅನ್ನೋದು ನಿಮ್ಮೆಲ್ರಿಗೂ ತಿಳಿತಿದೆ. ಸೂಕ್ತವಾದಂಥ ಕಾನೂನಿನ ಕ್ರಮಗಳನ್ನು ಕೈಗೊಳ್ಳದೆ ಅವ್ರನ್ನ ಬಂಧಿಸಿದ್ದೇಕೆ? ಅವರೊಬ್ಬ ಚುನಾಯಿತ ಪ್ರತಿನಿಧಿ, ಅವರೆಲ್ಲಾದರೂ ಓಡೋಗ್ತಾರೆ ಅನ್ನುವಂಥದ್ದು ನಿಮಗೆ ಸಂಶಯ ಬಂದಿದ್ದೇಕೆ? ಹಾಗೇನೇ ಒಬ್ಬ ಚುನಾಯಿತ ಪ್ರತಿನಿಧಿಯ ಅಧಿಕಾರವನ್ನು ಮೊಟಕುಗೊಳಿಸುವಂಥ ಪ್ರೊಸೀಜರ್ಸ್ನ ನೀವು ಯಾಕೆ ಫಾಲೋ ಮಾಡಿದ್ರಿ? ಪೊಲೀಸ್ನವ್ರಿಗೆ ಇಷ್ಟು ಪರಮಾಧಿಕಾರವನ್ನು ಕೊಟ್ಟವರು ಯಾರು? ಹಾಗೇನೇ ಜಿಲ್ಲಾ ಆಡಳಿತವನ್ನು ಪೂರ್ತಿ ತಮ್ಮ ಸುಬರ್ದಿಗೆ ನಡೆಸ್ಕೊಂಡು ಹೀಗೆ ಮಾಡು ಹೀಗೆ ಮಾಡು ಅಂತ ಸೂಚನೆ ಕೊಡ್ತಾ ಇದ್ದಂಥ ಸರ್ಕಾರದ ವ್ಯಕ್ತಿ ಯಾರು? ಬಯಲಿಗೆ ಬರಬೇಕು, ಒಂದು ಹೈ ಪವರ್ಡ್ ಎನ್ಕ್ವೈರಿ ಆಗಬೇಕು. ನಾನು ಸಿದ್ದರಾಮಯ್ಯನವ್ರನ್ನ ಆಗ್ರಹ ಮಾಡ್ತೇನೆ. ಈ ರೀತಿ ನಡೆದಿರುವಂಥದ್ದು ಕರ್ನಾಟಕಕ್ಕೆ, ಕರ್ನಾಟಕದ ಇತಿಹಾಸಕ್ಕೆ ತಗುಲಿರುವಂಥ ಒಂದು ದೊಡ್ಡ ಕಪ್ಪು ಚುಕ್ಕೆ. ಇದನ್ನು ನೀವು ಪಾರದರ್ಶಕವಾದಂತಹ ಒಂದು ಎನ್ಕ್ವೈರಿಯಿಂದ ಸರಿ ಮಾಡಬೇಕು. ಹಾಗಾಗಿ ನಮ್ಮ ವಿಧಾನ ಪರಿಷತ್ತಿನ ವಿಧಾನಸಭೆಯ ಜಾಯಿಂಟ್ ಕಮಿಟಿಯನ್ನು ಮಾಡಬೇಕು. ಇದಕ್ಕೆ ಎಲ್ಲರನ್ನೂ, ಎಲ್ಲ ಸದಸ್ಯರನ್ನು ಒಳಗೊಂಡಂತೆ ಒಂದು ತಂಡವನ್ನು ಮಾಡಿ ಅದರ ಮುಂದೆ ಘಟನೆ ಏನೇನು ನಡೀತು, ಯಾಕೆ ಈ ರೀತಿ ಆಯಿತು ಅನ್ನೋವಂಥದ್ದನ್ನು ಎನ್ಕ್ವೈರಿ ಮಾಡಬೇಕು. ಮತ್ತು ಯಾರು ಸೂಚನೆಯನ್ನು ಕೊಡ್ತಾಯಿದ್ರು, ಯಾರ ಆದೇಶದ ಮೇಲೆ ಪೊಲೀಸಿನ ವರಿಷ್ಠಾಧಿಕಾರಿಗಳು ಕೆಳಮಟ್ಟದ ಅಧಿಕಾರಿಯ ಮೇಲೆ ಒತ್ತಡ ಹಾಕ್ತಾಯಿದ್ರು ನಿರಂತರವಾಗಿ ಅನ್ನುವಂಥದ್ದು ಜಗಜ್ಜಾಹೀರ ಆಗಬೇಕು. ಅವರಿಗೆ ಶಿಕ್ಷೆ ಆಗಬೇಕು. ದೊಡ್ಡ ದೊಡ್ಡ ಅಧಿಕಾರಿಗಳು ಈ ರೀತಿ ಸರ್ಕಾರದ ಅಣತಿಯಂತೆ ನಡ್ಕೋತಾರೆ ಅಂತಂದರೆ ಅವರ ವಿದ್ಯಾಭ್ಯಾಸಕ್ಕೆ, ಅವರ ಹಿನ್ನೆಲೆಗೆ ಹಿಡಿದಿರೋವಂಥದ್ದಕ್ಕೆ ಗ್ರಹಣ ಹಿಡಿದಿದೆ ಅಂತ ನಾನು ಹೇಳಕ್ಕಿಚ್ಛೆ ಪಡ್ತೀನಿ. ಇದಿಷ್ಟು ಸಂಗತಿಗಳು ಸರ್ಕಾರದ ಮುಂದಿದೆ. ಒಳಗಡೆ ನಡೆದಿರುವಂಥ ಘಟನೆಗೆ ಬೇರೆಯಾದಂತಹ ಒಂದು ಪ್ರಿನ್ಸಿಪಲ್ಸ್ ಪ್ರೊಸೀಜರ್ ಇದೆ. ನಮ್ಮ ವಿಧಾನ ಪರಿಷತ್ತಿನ ಅಧ್ಯಕ್ಷರು ಅದಕ್ಕೆ ಪೂರ್ಣವಾದಂಥ ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ಸನ್ಮಾನ್ಯ ಬಸವರಾಜ ಹೊರಟ್ಟಿಯವರು ಸಂಪೂರ್ಣವಾಗಿ ಇದರ ಬಗ್ಗೆ ಎನ್ಕ್ವೈರಿ ಮಾಡಿ ತಮ್ಮ ನಿರ್ಧಾರವನ್ನು ಸದನದ ಒಳಗೆ ಪ್ರಕಟ ಮಾಡಿದ್ದಾರೆ. ತದನಂತರವೂ ಈ ರೀತಿಯ ಘಟನೆಗಳನ್ನು ನೀವು ನಡೆಸಿದ್ದೀರಿ ಅಂತಂದರೆ ಕರ್ನಾಟಕವನ್ನು ಯಾವ ಕಡೆ ಕೊಂಡೊಯ್ತಾ ಇದ್ದೀರಿ, ಏನು ಮಾಡಲಿಕ್ಕೆ ಹೊರಟಿದ್ದೀರಿ? ರಾಜಕೀಯವಾಗಿ ವಿರೋಧ ಮಾಡುವಂಥವ್ರನ್ನ ಪೂರ್ತಿ ಮಟ್ಟ ಹಾಕಬೇಕು ಅಂತ ಮಾಡುವಂಥ ಷಡ್ಯಂತ್ರದ ಭಾಗವೇ. ಇದೆಲ್ಲಕ್ಕೂ ಉತ್ತರವನ್ನು ನಾನು ರಾಜ್ಯ ಸರ್ಕಾರದಿಂದ ಬಯಸ್ತೇನೆ.
ಅದ್ರ ಬಗ್ಗೆ ಏನು ಸ್ಪಷ್ಟೀಕರಣ ಗೊತ್ತಾಗಲಿಲ್ಲ.
ನೋಡಿ, ಸದನದ ಒಳಗಡೆ ಸದನ ನಡೆಯುವಾಗ ಈ ರೀತಿಯ ಯಾವುದೇ ಶಬ್ದಗಳು ಬಳಕೆಯಾಗಿಲ್ಲ. ಸದನದಲ್ಲಿ ನಾವು ಕೂಡ ಪ್ರತಿಭಟಿಸ್ತಾ ಇದ್ವಿ, ಅವರೂ ಕೂಡ ಪ್ರತಿಭಟನೆ ನಡೀತಾ ಇತ್ತು. ಜೋರು ಜೋರಾಗಿ ಪ್ರತಿಭಟನೆಯ ಮಾತುಗಳು ನಡೆದು ಮಾನ್ಯ ಸಭಾಪತಿಗಳು ಇನ್ನು ಸಭೆ ನಡೆಯಲ್ಲ ಅಂಥೇಳಿ ಸಭೆಯನ್ನು ಮುಂದೂಡಿ ಹೊರ ಹೋದ ನಂತರ ಸಭೆಯ ಒಳಗಡೆ ಘೋಷಣೆಗಳನ್ನು ಕೂಗ್ತಾನೇ ಇದ್ದರು. ಎಲ್ಲರೂ ಒಂದೇ ಕಡೆ ಇರಲ್ಲ, ಆಗ ಯಾರು ಏನು ಮಾತನಾಡ್ತಾರೆ ಅನ್ನುವಂಥದ್ದು ರೆಕಾರ್ಡ್ ಆಗಲ್ಲ. ಆ ಸಂದರ್ಭದಲ್ಲಿ ನಡೆದಿರುವಂಥದ್ದಕ್ಕೆ ವಿವರಣೆಯ ಅವಶ್ಯಕತೆ ಇದೆ, ಎನ್ಕ್ವೈರಿಯ ಅವಶ್ಯಕತೆ ಇದೆ, ಅದು SFL report ಬರುವಂಥ ಅವಶ್ಯಕತೆ ಇದೆ. ಇದೆಲ್ಲದರ ಪರಮಾಧಿಕಾರ ಇರುವಂಥದ್ದು ಮಾನ್ಯ ಸಭಾಪತಿಗಳಿಗೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಯನ್ನು ಕೂಗಿದಾಗ ಎಲ್ಲ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಒಳಗೊಂಡಂತೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು? ಇದು ಸರಿಯಾಗಿ ಕೇಳ್ತಾ ಇಲ್ಲ, ಅಸ್ಪಷ್ಟವಾಗಿದೆ, ಇದಕ್ಕೆ SFL report ಬೇಕು, ನನಗೆ ಇದನ್ನು ಅವ್ರ ಹೆಸರಿಡಿದು ಜಿಂದಾಬಾದ್ ಅಂತ ಕೇಳಿಸ್ತಾ ಇದೆ ಅಂತ ಹೇಳಿರಲಿಲ್ಲವೇ? ಇದು ಅಷ್ಟು ಸ್ಪಷ್ಟವಾಗಿ ಗೋಚರಣೆ ಆಗಿದೆ ಅಂತ ಹೇಳಿ ನಿಮ್ಮ ಗಮನಕ್ಕೆ ಹೇಗೆ ಬಂದುಬಿಡುತ್ತೆ? ಹಾಗಾಗಿ ಇದು ಮಾನ್ಯ ಸಭಾಪತಿಗಳ ಪರಮಾಧಿಕಾರ. ಅವರು ಯಾವ ನಿರ್ಣಯವನ್ನು ಬೇಕಾದರೂ ತಗೊಳ್ಬಹುದು. ಅವ್ರು ಏನು ನಿರ್ಣಯವನ್ನು ತಗೊಂಡು ಅದರಲ್ಲಿ ಏನನ್ನು ಹೇಳ್ತಾರೋ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ. ಅದರಲ್ಲಿ ಏನಾದರೂ ಆ ರೀತಿ ಸಂಗತಿ ಬಂದಾಗ ಪಕ್ಷ ತೀರ್ಮಾನ ಮಾಡುತ್ತೆ. ಆಗ ನಮ್ಮ ನಿಲುವು ಏನಿರಬೇಕು ಮತ್ತು ನಾವು ಅಕಸ್ಮಾತ್ ಆ ರೀತಿದೇನಾದರೂ ನಡೆದಿದ್ದರೆ ನಾವು ಆ ಕ್ಷಮೆ ಕೇಳೋದಕ್ಕೆ ಎಂದೂ ಹಿಂದರಿಯಲ್ಲ. ಭಾರತೀಯ ಜನತಾ ಪಕ್ಷ ಸತ್ಸಂಪ್ರದಾಯಕ್ಕೆ ಒಳಪಟ್ಟಿರುವಂಥದ್ದು ಮತ್ತು ಯತ್ರ ನಾರ್ಯ ಆಹ ಅನ್ನುವಂಥ ಹೇಳುವಂಥ ಸ್ವಭಾವದವರು ನಾವು. ಹಾಗಾಗಿ ಮಾತೃಸ್ವರೂಪಿಣಿಯಾದಂಥ ತಾಯಿಗೆ ಎಂದೂ ಅಪಮಾನದ ಮಾತುಗಳನ್ನು ಆಡುವಂಥದ್ದು ಯಾರಿಂದಲೂ ಇಲ್ಲ, CT ರವಿಯವರಿಂದಲೂ ನಡೆದಿಲ್ಲ ಅನ್ನುವಂಥ ಪೂರ್ಣ ಭರವಸೆ ನನಗಿದೆ.
ಸರ್, ಸಭಾಪತಿಗಳು ಸರಿಯಾಗಿ ಮ್ಯಾನೇಜ್ ಮಾಡಲಿಲ್ಲ ಅಂತ ಸರ್.
ಹಾಗೇನೂ ಇಲ್ಲ, ತುಂಬ ಚೆನ್ನಾಗೇ ನಡೆಸ್ಕೊಂಡ್ರು, ಸಂಯಮವನ್ನು ತೋರಿಸಿದ್ರು, ಎಲ್ಲರಿಗೂ ಕೂಡ ಅವಕಾಶವನ್ನು ಮೊದಲು ಕೊಟ್ಟಿದ್ದರು. ಮತ್ತು ತದನಂತರ ಚರ್ಚೆಗೆ ಅವಕಾಶವನ್ನು ಕೊಡೋದು ಬಿಡೋದು ಮಾನ್ಯ ಸಭಾಪತಿಗಳ ವಿವೇಚನೆಗೆ ಬಿಟ್ಟಿದ್ದು. ಮತ್ತು ಅವರು ಎಲ್ಲವನ್ನೂ ಗಣನೆಗೆ ತಗೊಂಡು ತಮ್ಮ ಸ್ಟೇಟ್ಮೆಂಟನ್ನು ಮಾಡಿದ ನಂತರ ಕಾಂಗ್ರೆಸ್ ಅದಕ್ಕನುಗುಣವಾಗಿ ಜವಾಬ್ದಾರಿಯುತವಾಗಿ ಒಂದು ಆಡಳಿತ ಪಕ್ಷವಾಗಿ ನಡ್ಕೊಳ್ಳುವಂಥ ದೊಡ್ಡತನ ತೋರಿಸ್ಬೇಕಿತ್ತು ಅನ್ನುವಂಥ ನನ್ನ ಅಭಿಪ್ರಾಯ.
ಸರ್, ಈಗ ಘಟನೆ ಅಲ್ಲಿ ಹಲ್ಲೆ ಏನಿದೆಯಲ್ಲ, CT ಮೇಲೆ ಹಲ್ಲೆ, ಅದು ಪೂರ್ವ ನಿಯೋಜಿತ ಅನ್ಸುತ್ತಾ ನಿಮಗೆ?
ಸಂಪೂರ್ಣ ಪೂರ್ವನಿಯೋಜಿತ. ಯಾಕೆ ಅಂತಂದರೆ ಉಪಮುಖ್ಯಮಂತ್ರಿಗಳ ಮಾತುಗಳನ್ನು ಗಮನಿಸಿ. ಬೆಳಗಾವಿಯಿಂದ CT Ravi ಸೇಫಾಗಿ ಹೊರಬಂದಿದ್ದೇ ಅದೃಷ್ಟ. ಏನು ಹಾಗಾದರೆ ನಾವು ಎಲ್ಲ MLAಗಳಿಗೆ ಅವರವರ ತಾಲೂಕುಗಳನ್ನು ಮಾರ್ಬಿಟ್ಟಿದ್ದೀವೇನು? ಅವರಲ್ಲಿಯ ಸತ್ರಪ್ರೇನು? ಹಿಂದೆ ಬಳ್ಳಾರಿಯಲ್ಲಿ ನಡೆದಾಗ ತೊಡೆ ತಟ್ಟಿದ್ರಿ, ತೋಳು ತಟ್ಟಿದ್ರಿ, ಇಲ್ಲಿಂದ ಬೆಂಗಳೂರಿನಿಂದ ಅಲ್ಲಿ ತನಕ ನೀವು ಪಾದಯಾತ್ರೆ ಮಾಡಿದ್ವಿ, ಏನಿದೇನು ಬಳ್ಳಾರಿ ರಿಪಬ್ಲಿಕ್ಕಾ ಅಂತ ಕೇಳಿದ್ರಿ. ಹಾಗೆ ಬೆಳಗಾವಿ ನಿಮ್ಮ ರಿಪಬ್ಲಿಕ್ಕಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಿಪಬ್ಲಿಕ್ಕಾ ಇದು? ಕನಕಪುರ DK Shivakumar ಅವರ ರಿಪಬ್ಲಿಕ್ಕಾ? ಹಾಗಾಗಕ್ಕೆ ಸಾಧ್ಯ ಇಲ್ವಲ್ಲ. ನಾವು ಒಂದು ವ್ಯವಸ್ಥಿತವಾದಂತಹ ಸಮಾಜದಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಒಂದು ಎಲೆಕ್ಟೆಡ್ ಬೇಕೋ, ಹೇಗೆ ಅದನ್ನು ನಡೆಸಬೇಕೋ, ನಮ್ಮ ಮಾತುಗಳಲ್ಲಿ ಬರುವಂಥ ಶಬ್ದ ನಮ್ಮ ತಲೆಯಲ್ಲಿ ಬರುವಂಥ ವಿಚಾರದ ಪ್ರತಿಪಾದನೆ ಆಗಿರುತ್ತೆ. DK Shivakumar ಈ ರೀತಿ ಹೇಳಿರುವಂಥ ಮಾತು ಅವರ ವಿಚಾರಗಳನ್ನು ಪ್ರತಿಧ್ವನಿಸುತ್ತೆ, ಅವರ ಹಿನ್ನೆಲೆಗೆ ಹಿಡಿದಂಥ ಕನ್ನಡಿಯಾಗಿದೆ. ಹಾಗಾಗಿ ಯಾರು ಏನೇ ಮಾಡಿದ್ರೂ ಕಾನೂನಾತ್ಮಕವಾದಂಥ ಹೋರಾಟ ಮಾಡಬೇಕು. ಅದಕ್ಕೆ ಶಿಕ್ಷೆ ಕೊಡುವಂಥದ್ದಕ್ಕೆ ಕೋರ್ಟ್ಗಳಿದೆ, ಅದರ ಬಗ್ಗೆ ಸಂಪೂರ್ಣವಾದಂಥ ಗೌರವ, ನಂಬಿಕೆ ನಮಗಿದೆ. ಈ ರೀತಿ ಸ್ಟೇಟ್ಮೆಂಟ್ ಕೊಡೋದು ಜನರನ್ನು ಪ್ರಚೋದಿಸೋದು ಮತ್ತು ಪ್ರತಿಯೊಂದನ್ನು ಕೂಡ ತಮ್ಮ ಹಿಡಿತದಲ್ಲಿ ನಡಿಬೇಕು ಅನ್ನುವಂಥ ಸರ್ವಾಧಿಕಾರಿ ಧೋರಣೆಯಾಗಿದೆ ಇದು.
ಈಗ ಅವ್ರ ಕ್ಷೇತ್ರದಲ್ಲಿ ಸಾರ್ವಜನಿಕರಲ್ಲಿ ಮೂಡಿದೆ, ಹಾಗಾಗಿ ಅವ್ರಿಗೆ ಬಿಟ್ಟಿದ್ದೇ ಹೆಚ್ಚು ಅನ್ನೋ ದೃಷ್ಟಿಕೋನದಿಂದ ಮಾತಾಡಿದ್ದಾರೆ.
ಹಾಗಾಗಿ ಈಗ ನಾನು ಬಿಜಾಪುರಕ್ಕೆ ಬಂದಿದ್ದೀನಿ. ಈಗ ಬಿಜಾಪುರದಲ್ಲಿ ನಾನು ಇಲ್ಲಿಯ ಮಂತ್ರಿಗಳ ವಿರುದ್ಧ ಹಾಗಾದರೆ ಏನು ಸ್ಟೇಟ್ಮೆಂಟೇ ಮಾಡಬಾರ್ದಾ?
ಅಲ್ಲ, ಆ ಥರ ಅವಾಚ್ಯ ಶಬ್ದ ಪದ ಬಳಕೆ ಮಾಡಿದ್ದಾರೆ ಅಂತ ಮಾಡಿದ್ರೆ ಯಾರಾದರೂ ಅನುಮಾನಗಳು ಮಾಡಬಹುದು.
ಆಗಿದೆ ಅನ್ನುವಂಥದ್ದಕ್ಕೆ ನೀವ್ಯಾಕೆ ನಿರ್ಣಯಕ್ಕೆ ಹೋಗ್ತೀರಿ? ಅವಾಚ್ಯ ಶಬ್ದ ಬಳಸಿದ್ದಾರೆ ಅನ್ನುವಂಥದ್ದು ಎಲ್ಲಿ ಹೊರ ಬಂದಿದೆ? ಎನ್ಕ್ವೈರಿ ಆಗಿದೆಯಾ? SFL ರಿಪೋರ್ಟನ್ನು ತೊಗೊಂಡಿದ್ದೀರಾ? ಹೇಳಿದ್ದೀರಾ? ಹಾಗಾದರೆ ನೀವು ಹೇಳೋದೇ ಪರಮೋಚ್ಚನ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅಂದಾಗ BJP ಅವರೆಲ್ಲರೂ ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗ ಇಲ್ಲ ಇಲ್ಲ ಅಂಥೇಳಿ ಇಡೀ ಮಂತ್ರಿಮಂಡಲವೇ ಅದನ್ನು ಸಮರ್ಥಿಸೋದಕ್ಕೆ ನಿಂತ್ಕೊಳ್ಬೋದಾದರೆ ಇವತ್ತು ಯಾಕೆ ಉಲ್ಟಾ ಹೊಡಿತಾ ಇದ್ದೀರಿ? ಇವತ್ತೊಂದು ಕಾನೂನು, ಆವತ್ತೊಂದು ಕಾನೂನಾ?
ಸರ್, ಪೊಲೀಸ್ ಅಧಿಕಾರಿಗಳ ಮೇಲೆ ಏನಾದರೂ ಕಂಪ್ಲೇಂಟು ನಿಮ್ಮ ಪಕ್ಷದಿಂದ?
ನೋಡಿ, ಪೊಲೀಸ್ ಅಧಿಕಾರಿಗಳು ಯಾವತ್ತೂ ಕೂಡ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಾಗಿರುವಂಥದ್ದು ಅಪೇಕ್ಷೆ ಮಾಡಬೇಕು. ಅವರೆಲ್ಲರೂ ಕೂಡ IPS ರ್ಯಾಂಕ್ನವರಾಗಿರ್ತಾರೆ. ಅವರು ಯಾವ ರೀತಿ ನಡ್ಕೋಬೇಕು ಅನ್ನುವಂಥದ್ದು ಅವ್ರಿಗೂ ಗೊತ್ತಿರಬೇಕು, ಮತ್ತು ಸರ್ಕಾರಕ್ಕೂ ಕೂಡ ಅವ್ರನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಗೊತ್ತಿದೆ. ಗೃಹ ಮಂತ್ರಿಗಳ ಜವಾಬ್ದಾರಿಯಲ್ಲಿ, ಅವರ ಮೇಲ್ವಿಚಾರಣೆಯಲ್ಲಿ ಗೃಹ ಕಾರ್ಯಾಲಯ ನಡೆಯಬೇಕು. ಆದರೆ ನಿನ್ನೆ ನಡೆದಂಥ ಘಟನೆಗಳಲ್ಲಿ ಇಡೀ ಪೊಲೀಸ್ ವ್ಯವಸ್ಥೆಯನ್ನು ನಿಯಂತ್ರಿಸ್ತಾ ಇದ್ದವರು ಯಾರು? ಅದರ ನಿಯಂತ್ರಣವನ್ನು ಯಾರು ಕೈಗೆ ತೊಗೊಂಡಿದ್ರು? ಯಾಕೆ ಕೈಗೆ ತೊಗೊಂಡಿದ್ರು? ಯಾರ ಆದೇಶದ ಮೇಲೆ ಪೊಲೀಸಿನ ಅಧಿಕಾರಿಗಳು ಕೆಳಹಂತದ ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾಯಿದ್ರು? ಯಾಕೆ ಈ ರೀತಿ ನಡೀತು ಅನ್ನುವಂಥದ್ದು ಸರ್ಕಾರ ಹೇಳಲಿ. ಅದಕ್ಕಾಗಿ ದೊಡ್ಡ ಮಟ್ಟದ ಎನ್ಕ್ವೈರಿ ಆಗಲಿ ಅಂತ ನಾನು ಆಗ್ರಹಿಸ್ತಾ ಇರುವಂಥದ್ದು.
ಸರ್, ಈಗ ತಲೆಗೆ ಪೆಟ್ಟಾಗಿದ್ದಕ್ಕೆ ಖುದ್ದಾಗಿ ಸ್ಪಷ್ಟೀಕರಣ ಅವ್ರಿಗೆ ಗೊತ್ತೇ ಆಗಲಿಲ್ಲ, ಯಾರು ಹೊಡೆದ್ರು ತಲೆಗೆ?
ಅದು ಗೊತ್ತಾಗಲ್ರಿ,
ಅಲ್ಲ, CT Ravi ಅವರು ಹೇಳಿಲ್ಲ.
ಗೊತ್ತಾಗಬೇಕಾಗಿರುವಂಥದ್ದು ಪೊಲೀಸ್ ವ್ಯವಸ್ಥೆಗೆ. ಒಬ್ಬ ವ್ಯಕ್ತಿಯನ್ನು, ಅದು ಒಬ್ಬ ಶಾಸಕರನ್ನು ನಾವು ಅರೆಸ್ಟ್ ಮಾಡ್ತಾ ಇದ್ದೀವಿ ಅಥವಾ ಅವ್ರನ್ನ ನಮ್ಮ ಹಿಡಿತಕ್ಕೆ ತಗೋತಾ ಇದ್ದೀವಿ ಅಂತಂದಾಗ ಅವ್ರಿಗೆ ಸ್ವಸ್ಥರಿದಾರಾ ಅಂತ ತಿಳ್ಕೊಳ್ಳೋ ಅಂಥದ್ದು, ನೋಡೋ ಅಂಥದ್ದು ಅಲ್ಲಿಯ ಮೇಲ್ಮಟ್ಟದ ಪೊಲೀಸ್ ಅಧಿಕಾರಿಗಳ ಆದ್ಯ ಜವಾಬ್ದಾರಿ. ಅದನ್ನು ಅವ್ರು ಮಾಡಿಲ್ಲ. ಡೆರಿಲಿಕ್ಷನ್ ಆಫ್ ಡ್ಯೂಟಿ. ಪೆಟ್ಟು ಬಿದ್ದ ನಂತರ ಗಾಡಿಯನ್ನು ಸ್ವಲ್ಪ ದೂರಕ್ಕೆ ಹೋಗಿ ತರಬಿ ಏನಾಗಿದೆ ಅಂತ ನೋಡಿ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾಗಿತ್ತೇ ಹೊರತು ಘಟನೆ ನಡೆದ ನಂತರ 8 ಗಂಟೆಯ ನಂತರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದೆಲ್ಲ ಇದು ಷಡ್ಯಂತ್ರ, ಅಮಾನವೀಯ ಘಟನೆ.
ಸರ್, ಈಗ ಆರೋಪ ಸಾಬೀತಾದ್ರೆ CT Ravi ಮೇಲೆ ಪಕ್ಷ ಏನ್ ಕ್ರಮ ಕೈಗೊಳ್ಳುತ್ತೆ? ಅವ್ರನ್ನ
ಸಾಬೀತು ಆಗಲಿ, ಆಮೇಲೆ ನಾವು ಮಾಡ್ತೀವಿ.
ಅಲ್ಲ, ಪಕ್ಷದಿಂದ ಉಚ್ಚಾಟನೆ ಏನಾದ್ರು ಮಾಡ್ತಾರೆ?
ಅಲ್ಲ, ಸಾಬೀತು ಆಗಲಿ, ಆಮೇಲೆ ಮಾಡ್ತೀವಿ.
ಸರ್, ಅಮಿತ್ ಶಾ ಅವರ ಹೇಳಿಕೆ ಖಂಡನೆ.
ಸರ್, ಈಗ ಬೆಳಗಾವಿ ಅಧಿವೇಶನ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಆದ್ರೆ ಇಂಥ ವೈಯಕ್ತಿಕ ನಿಂದನೆಗಳಿಂದ ಕಾಲ ಆಯ್ತು ಅನ್ನೋದು.
ಅದನ್ನು ಸರ್ಕಾರ ಯೋಚನೆ ಮಾಡಬೇಕು.
ಅಲ್ಲ, ನೀವು ನಿಖಿಲ್ ರಾಜ್ ಅವರು ಹೇಳಿದ್ರು ಆ ನಿಟ್ಟಿನಲ್ಲಿ.
ಜವಾಬ್ದಾರಿಯುತವಾಗಿ ಸರ್ಕಾರ ನಡ್ಕೋಬೇಕು. ನಾವು ಸರ್ಕಾರವನ್ನು ಒತ್ತಾಯಿಸಿದ್ವಿ, ಇನ್ನೂ ಒಂದು ವಾರ ಅಧಿವೇಶನವನ್ನು ಮುಂದುವರಿಸ್ರಿ. ನೀವು 20ನೇ ತಾರೀಕು ತನಕ ಅಧಿವೇಶನವನ್ನು ನಡೆಸ್ತೀರಿ ಅಂತ ಹೇಳಿದಿರಿ. 19ನೇ ತಾರೀಕಿಗೆ ಯಾಕೆ ಮೊಟಕುಗೊಳಿಸ್ತಾ ಇದ್ದೀರಿ? 20ನೇ ತಾರೀಕು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ ಅನ್ನುವಂಥದ್ದನ್ನು ತಿಳಿಸಿದಾಗ ತುಂಬ ಸಂತೋಷ. ನಾವು ಕೂಡ ಅದರಲ್ಲಿ ಭಾಗವಹಿಸ್ತೀವಿ. 20, 21, 22, ತದನಂತರ ಸೋಮವಾರದಿಂದ ಇನ್ನೊಂದು ವಾರಗಳ ಕಾಲ ನಾವು ಇಲ್ಲೇ ಇರೋಕ್ಕೆ ತಯಾರಿದ್ದೀವಿ. ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಎಳೆ ಎಳೆಯಾಗಿ ಚರ್ಚಿಸೋಣ ಅಂತ ಹೇಳಿದ್ವಿ. ಸರ್ಕಾರದ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಅದು ನಡೆದಿಲ್ಲ.
ಈ ಸಾಹಿತ್ಯ ಸಮ್ಮೇಳನದ ಬಾಡೂಟದ ಬಗ್ಗೆ ಏನು?
ಸರ್, ಈಗ ದೇಶದಲ್ಲಿ ಆ ಮೂಲಕ ಕೆಲವೊಬ್ರು ಹೀರೋ ಆಗಕ್ಕೆ ಹೊರಟಿದ್ದಾರೆ.
ಅಂತ ಮೋಹನ್ ಭಾಗವತ್ ಅವರು ಸ್ಟೇಟ್ಮೆಂಟ್ ಕೊಟ್ಟರು.
ನೋಡಿ, ಅದು ನನಗೆ ಪೂರ್ಣ ತಪ್ಪಾಟ ನಾನು ನೋಡಿಲ್ಲ, ಒಂದು ಸ್ಟೇಟ್ಮೆಂಟನ್ನು ಅಷ್ಟೇ ನೋಡಿದ್ದೀನಿ. ಅದನ್ನು ಇನ್ನೊಂದು ಸಂದರ್ಭದಲ್ಲಿ ಚರ್ಚೆ ಮಾಡಿ.
ಸರ್, ಅಮಿತ್ ಶಾ ಅವರ ಹೇಳಿಕೆಯನ್ನು ಸಮರ್ಥಿಸ್ಕೊತೀರಾ?
ಅಮಿತ್ ಶಾ ಅವರು ಇಡೀ ಸದನದಲ್ಲಿ, ಪಾರ್ಲಿಮೆಂಟಲ್ಲಿ ಮಾತನಾಡುವಾಗ ಹಿಂದಿನಿಂದ ಕಾಂಗ್ರೆಸ್ ಭಾರತ ರತ್ನ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವ್ರನ್ನ ನಡೆಸ್ಕೊಂಡಂಥ ರೀತಿಯನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದರು. ಎಳೆ ಎಳೆಯಾಗಿ ಬಿಚ್ಚಿಟ್ಟಂಥ ಸಂದರ್ಭದಲ್ಲಿ ನೆಹರು ಅವರ ಕಾಲಖಂಡದಲ್ಲಿ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಅಗೌರವವನ್ನು ತೋರಿಸಿದ್ರು, 2 ಬಾರಿ ಅವರು ಚುನಾವಣೆಯಲ್ಲಿ ಸೋಲಬೇಕು ಅಂತೇಳಿ ಕಾಂಗ್ರೆಸ್ ಹೇಗೆ ಷಡ್ಯಂತ್ರವನ್ನು ಮಾಡಿತ್ತು, ಅವರ ವಿರುದ್ಧ ಚುನಾವಣೆಗೆ ನಿಂತವರಿಗೆ ಹಣವನ್ನು ಕೊಟ್ಟು ಗೆಲ್ಲಿಸಿ ತದನಂತರ ಅವರಿಗೆ ಹೇಗೆ ಸಮ್ಮಾನ ಮಾಡಿತ್ತು ಅನ್ನುವಂಥದ್ದನ್ನು ತೆರೆದಿಟ್ಟಿದ್ದರು. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಒಬ್ಬ ಸಂವಿಧಾನ ಶಿಲ್ಪಿ ಅಷ್ಟೇ ಅಲ್ಲ, ಒಬ್ಬ ಅತ್ಯಂತ ಪ್ರಖಂಡ ಪಂಡಿತ ಆರ್ಥಿಕವಾದಂಥ ವಿಚಾರದ ಬಗ್ಗೆ ಅವ್ರು ಹೇಳ್ಕೊಂಡಿದ್ದಾರೆ. ನಾನೊಬ್ಬ ಆರ್ಥಿಕ ಪಂಡಿತನಾಗಿ ಭಾರತದ ನವನಿರ್ಮಾಣದಲ್ಲಿ ಪಂಡಿತ್ ನೆಹರು ಅವರಿಗೆ ಸಲಹೆ ಸೂಚನೆಗಳನ್ನು ಪ್ರತಿಯೊಂದು ವಿಷಯದ ಬಗ್ಗೆ ಕುಲಂಕುಷವಾಗಿ ಯೋಚನೆ ಮಾಡೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ಕೊಂಡಿದ್ದೀನಿ. ಮಾಡಿಕೊಟ್ಟಿದ್ರೇನು ನೆಹರು ಅವರು? ಅವರ ಸಲಹೆ ಸೂಚನೆಗಳನ್ನ ತಗೊಂಡ್ರೇನು? ಝೀರೋ ಫೈನಾನ್ಸ್ನಿಂದ ಹಿಡಿದು ಅತಿ ಉತ್ಕೃಷ್ಟವಾದಂಥ ಫಿನಾನ್ಸ್ ಬಗ್ಗೆ ಮಾತನಾಡಿದರು. 3 ದಿನಗಳ ಕಾಲ ಅತ್ಯಂತ ಪ್ರಭಾವಿಯಾಗಿ ಮುಂಬೈನಲ್ಲಿ ನಡೆದಂಥ ಒಂದು ದೊಡ್ಡ ಆರ್ಥಿಕ ತಜ್ಞರ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತನಾಡಿದ್ದಾರೆ. ಅವರ ಲಾಭವನ್ನು ಅಂದಿನ ಸರ್ಕಾರ, ಪಂಡಿತ್ ನೆಹರು ಅವರ ಸರ್ಕಾರ ಯಾಕೆ ಪಡ್ಕೊಳ್ಳಿಲ್ಲ ವಿಷಯ ಪ್ರಸ್ತಾಪನೆಯಾಗಿದೆ. ಹಾಗಾಗಿ ಅವರು ಇದ್ದಂಥ ಕಾಲಾವಧಿನಲ್ಲಿ ಅವ್ರನ್ನ ಗೆಲ್ಲಕ್ಕೆ ಬಿಡಲಿಲ್ಲ. ಅವ್ರು ಸತ್ತ ನಂತರ ದೆಹಲಿಯಲ್ಲಿ ಅವರ ಸಂಸ್ಕಾರಕ್ಕೆ ಜಾಗ ಕೊಡಲಿಲ್ಲ. 3 ಅಡಿ 6 ಅಡಿ ಅವರು ಶವವನ್ನು ತಂದು ಮುಂಬೈನಲ್ಲಿ ಸಕಲ ಸಂಸ್ಕಾರವನ್ನು, ಹಾಗೆಯೇ ಅವರು ಇದ್ದಂಥ ಕಾಲಾವಧಿಯ ನಂತರ ಭಾರತ ರತ್ನವನ್ನು ಅವರು ಕೊಡಲಿಲ್ಲ. ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಆಗ್ರಹದ ಮೇರೆಗೆ ನಾವು ಅವರಿಗೆ ಭಾರತ ರತ್ನವನ್ನು ಕೊಡಬೇಕಾಯಿತು. ಅದೇ ರೀತಿ ನಮ್ಮ ಸರ್ಕಾರ ಬಂದ ನಂತರ ನರೇಂದ್ರ ಮೋದಿಯವರು ಅವರು ಹುಟ್ಟಿದಂಥ ಸ್ಥಳವನ್ನು, ಅವರು ಓದಿದಂಥ ಸ್ಥಳವನ್ನು, ಅವರು ಲಂಡನ್ಗೆ ಹೋಗಿ ಅಧ್ಯಯನ ಮಾಡಿದಂಥ ಸ್ಥಳವನ್ನು, ಅವರ ಅಂತ್ಯ ಆದಂಥ ಸ್ಥಳವನ್ನು, 5 ಸ್ಥಳಗಳನ್ನು ನಾವು ಅಭಿವೃದ್ಧಿಪಡಿಸಿದ್ದೀವಿ. ಜಗತ್ತಿನಾದ್ಯಂತ ಅವರು ಎಂಥ ಶ್ರೇಷ್ಠ ವ್ಯಕ್ತಿ ಅನ್ನುವಂಥದ್ದನ್ನು ಸಾರಿದ್ದೀವಿ. ಅವರೊಬ್ಬ ರಾಷ್ಟ್ರ ನಾಯಕ. ಆ ರಾಷ್ಟ್ರ ನಾಯಕರ ಬಗ್ಗೆ ಮಾತನಾಡುವಾಗ ಈ ರೀತಿ ಎಲ್ಲ ಸಂಗತಿಗಳನ್ನು ಎಳೆ ಎಳೆಯಾಗಿ ಎಳೆಯುವಾಗ ಅವರ ಹೆಸರನ್ನು ಬರೀ ದುರುಪಯೋಗ ಮಾಡಿಸ್ಕೊಂಡು ಎಲ್ಲ SC ST ಸಮಾಜಕ್ಕೆ ನೀವು ದ್ರೋಹ ಬಗಿತಾ ಇದ್ದೀರಿ ಅನ್ನುವಂಥದ್ದನ್ನು ಹೇಳ್ತಾ ಇರುವಾಗ ಮಾತಿನ ಭರದಲ್ಲಿ ಹೇಳ್ದಂಥ ಯಾವುದೋ ಒಂದೇ ಒಂದು ತುಣುಕನ್ನು ಆಚೆ ತೆಗೆದು ಅವರು ಈ ರೀತಿ ನಡ್ಕೊಂಡಿದ್ದಾರೆ ಅಂಥೇಳಿ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದೀರಿ. ಎಕ್ಸ್ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದೆ ಅದಕ್ಕೆ, ಅದನ್ನು ಬ್ಲಾಕ್ ಮಾಡಬಾರ್ದು ಯಾಕೆ ಕಾಂಗ್ರೆಸ್ ಅಕೌಂಟನ್ನು ಅಂತ ಕೇಳಿದೆ. ಈ ರೀತಿ ತಿರ್ಚಿ ನೀವು ಎಕ್ಸ್ನಲ್ಲಿರುವಂಥದ್ದನ್ನು ಯಾಕೆ ಹಾಕಿದ್ರಿ? ಪೂರ್ಣ ಪಾಠವನ್ನು ಹಾಕಲಿ, ಹಿಂದೆ ಮುಂದೆ ಮಾಡಲಿ. ನಾನಿವಾಗ ಮಾತನಾಡೋದನ್ನು ಯಾವುದೋ ಒಂದು ಕಟ್ ಮಾಡಿಬಿಟ್ಟು ಈ ರೀತಿ ಮಾಡಿದ್ರು ಕೇಶವ ಪ್ರಸಾದ್ ಅನ್ನೋದು ಎಷ್ಟು ಸರಿ?
ಅಮಿತ್ ಶಾ ಅವರು ಕೂಡ ಅದೇ ರೀತಿ ಮಾತನಾಡಿದ್ದಾರೆ. ಅವರ ಪೂರ್ಣ ಪಾಠವನ್ನು ಎಲ್ಲರೂ ದಯವಿಟ್ಟು ನೋಡಿ, ಜನಕ್ಕೂ ಕೂಡ ಹೇಳಿ. ಅದರಲ್ಲೇನಾದರೂ ತಪ್ಪಿದರೆ ನಾವು ಕ್ಷಮೆ ಕೇಳ್ತೀವಿ. ಆ ರೀತಿ ಕ್ಷಮೆ ಯಾಚಿಸುವಂತಹ ಶಬ್ದಗಳು ನಮ್ಮ ಬಾಯಿನಿಂದ ಎಂದೂ ಬರಲ್ಲ. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿ, ಸಾಮರ್ಥ್ಯ, ಅವ್ರು ನಡ್ಕೊಂಡಂಥ ರೀತಿ ಎಲ್ಲವೂ ನಮ್ಗರಿವಿದೆ. ದತ್ತೋಪಂತ ಟೇಂಗಡೆ ಅವ್ರನ್ನ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿದ್ದಂಥ ದತ್ತೋಪಂತ ಟೇಂಗಡೆ ಅವ್ರನ್ನ ಅವ್ರನ್ನ ಎಲೆಕ್ಷನ್ ಏಜೆಂಟಾಗಿ ಕೊಟ್ಟಿದ್ವಿ ನಾವು. ಹಾಗಾಗಿ ನಮ್ಗೆ ಅತ್ಯಂತ ಗೌರವ ಇದೆ, ಜವಾಬ್ದಾರಿ ಇದೆ. ಒಂದು ರಾಷ್ಟ್ರೀಯ ಪಕ್ಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಗೆ ನಡ್ಕೋಬೇಕು ಅಂತಿದೆ, ನಮ್ಮ ಹೋಮ್ ಮಿನಿಸ್ಟ್ರಿಗೂ ಅದೇ ಇದೆ. ಅದನ್ನು ಕಾಂಟ್ರವರ್ಸಿ ಮಾಡೋಕ್ಕೆ ಹೊರಟಿರುವಂಥ ಕಾಂಗ್ರೆಸ್ಸನ್ನು ನಾನು ಖಂಡಿಸ್ತೇನೆ.
ಸರ್, ಈಗ ಅಂಬೇಡ್ಕರ್ ಫ್ಯಾಷನ್ ಅಂತ ಹೇಳಿದ್ದಾರೆ ಅವರು. ಅಂಬೇಡ್ಕರ್ ಫ್ಯಾಷನ್.
ಎಲ್ಲ ಮಾಧ್ಯಮದ ಧನ್ಯವಾದಗಳು.